ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಇವತ್ತಿನ ರೆಸಿಪಿ Navane bisibelebath. Morning time ನೀವು ಅನ್ನ ಯಾರಪ್ಪ ಮಾಡ್ಕೊಳ್ತಾರೆ ತಿಂತಾರೆ ಅನ್ನೋದಾದರೆ ನವಣೆಯಲ್ಲಿ ಬಿಸಿಬೇಳೆಬಾತ್ ಆರಾಮ್ಸೆ ಮಾಡ್ಕೊಬೋದು. ಶುಗರ್ ಇರೋರು ನವಣೆ ತಿನ್ನೋದ್ರಿಂದ ಆದಷ್ಟು ಶುಗರ್ ಲೆವೆಲ್ ಕಮ್ಮಿ ಬರುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಬರುತ್ತೆ. ಬಿಸಿಬೇಳೆಬಾತ್ ತಿನ್ನೋ ಆಸೆ ಇರುತ್ತೆ, ಬಟ್ ಅದು ಅನ್ನ ಆಗಿರೋದ್ರಿಂದ ಯಾರಪ್ಪ ಮಾರ್ನಿಂಗ್ ಟೈಮು ತಿಂತಾರೆ ಅಂತ ಅನಿಸುತ್ತೆ. ಬಟ್ ಈ ಥರ ಮಾಡ್ಕೊಳ್ಳೋದ್ರಿಂದ ಶುಗರ್ ಲೆವೆಲ್ ಕಮ್ಮಿ ಬರುತ್ತೆ ಮತ್ತು ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಬರುತ್ತೆ. Weight loss ಮಾಡ್ತಿದ್ರೂ ಕೂಡ ನಿಮಗೆ ಇದು ಒಳ್ಳೆಯ ಒಂದು ರೆಸಿಪಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ನವಣೆ. ನವಣೆನ ಇಲ್ಲಿ ತೊಗೊಂಡಿದ್ದೀನಿ. ಇದು ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಸೆವೆಂಟಿ ಫೈವ್ ರುಪೀಸ್ ಏನೋ ಹಾಫ್ ಕೆ ಜಿ ಎಲ್ಲ ಕಡೆ ಸಿಗುತ್ತೆ ಇದು ನವಣೆ. ಈ ಥರ ಇರುತ್ತೆ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್, ಬಟಾಣಿ, ಕಡಲೆಬೀಜ, ಕೊಬ್ಬರಿ ತುರಿ, ಹೆಸರು ಬೇಳೆ, ಬೇಳೆ, ಬಿಸಿಬೇಳೆಬಾತ್ ಪೌಡರ್, ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು, ಸಾಂಬಾರು ಈರುಳ್ಳಿ, ಇಂಗು, ಇಷ್ಟು ಐಟಮ್ಗಳು ಬೇಕಾಗಿರೋದು. ಇವಾಗ ಕುಕ್ಕರ್ಗೆ ಎಲ್ಲನೂ ಇಟ್ಕೊ ಎಲ್ಲನೂ ಹಾಕ್ಕೊಂಡು ಕೂಗಿಸ್ಕೊಬೇಕು. ನೀಟಾಗಿ ಎಲ್ಲನೂ ವಾಶ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಂಡು ಕೂಗಿಸ್ಕೊಳ್ಳಿ. ಇದು ಮೂರು ವಿಸಲ್ ಬರಬೇಕು. ಚೆನ್ನಾಗಿ ಬೆಂದಿರಬೇಕು ಅಂದರೆ ಮೂರು ವಿಸಲ್ ಬರಬೇಕು. ಇವಾಗ ಪೌಡರ್ನ ಬಿಸಿನೀರಲ್ಲಿ ಹಾಕಿ ಕಲಿಸ್ಕೊಳ್ಳಿ. ಇದು ಗಂಟಿಲ್ದೇ ಇರೋ ಥರ ಕಲಿಸ್ಕೊಬೇಕು. ಫಸ್ಟೇ ನಾವು ಒಗ್ಗರಣೆಗೆ ಹಾಕೋಕ್ಕಿಂತ ಮುಂಚೆನೇ ಈ ಥರ ನೀರಲ್ಲಿ ಹಾಕಿ ಕಲಿಸ್ಕೊಳ್ಳಿ. ಇಲ್ಲೊಂದು ತ್ರೀ ಸ್ಪೂನ್ ತೊಗೊಂಡಿದ್ದೀನಿ ನಾನು. ನೀವು ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೊಬೋದು ಪೌಡರ್ನ. ಫಸ್ಟು ಹಾಕೊಬೇಕಾದ್ರೆ ಪೌಡರ್ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಿಮ್ಗೆ ಆಮೇಲೆ ಬೇಕು ಅಂದರೆ ಪೌಡರ್ನ ಆ್ಯಡ್ ಮಾಡ್ಕೊಬೋದು. ಈ ಥರ ಸ್ವಲ್ಪನೂ ಗಂಟಿಲ್ದೇ ಇರೋ ರೀತಿ ಈ ಥರ ಕಲಿಸ್ಕೊಳ್ಳಿ. ಇವಾಗ ಆಗಿದೆ, ವಿಸಲ್ ಕೂಗಿದೆ ನೋಡಿ, ಈ ಥರ ಆಗಿದೆ. ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಹಾಕ್ಕೊಬೋದು. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನಿಲ್ಲಿ ತುಪ್ಪ ಎಣ್ಣೆ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು, ಸಾಂಬಾರು ಈರುಳ್ಳಿ, ಇಂಗು ಇಷ್ಟನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಇದನ್ನು ಬಾಡಿಸ್ಕೊಳ್ಳಿ.
ಇವಾಗ ಕಲಿಸ್ಕೊಂಡಿರೋ ಪೌಡರ್ನ ಈ ಥರ ಹಾಕ್ಕೊಂಡು ಇದನ್ನು ಅಷ್ಟೇ ಒಂದೆರಡು ನಿಮಿಷ ಅದು ಹಸಿ ಸ್ಮೆಲ್ ಹೋಗೋವರೆಗೆ ಈ ಥರ ಅದೊಂಥರ ಸ್ಮೆಲ್ ಇರುತ್ತೆ ಪೌಡರ್ದು, ಅದು ಹೋಗೋವರೆಗೆ ಈ ಥರ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಅದಾದಮೇಲೆ ಕೂಗ್ಸಿರೋ ಅಂಥದ್ದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ನೀವು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ಬಿಸಿನೀರೇ ಹಾಕ್ಕೊಳ್ಳಿ. ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಅದು ಹೊಂದುತ್ತೆ ಮತ್ತು ಬೇಗ ಕುದಿ ಬರುತ್ತೆ. ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಸಾಲ್ಟು ಮತ್ತು ಮಸಾಲೆ ಕರೆಕ್ಟಾಗಿದೆಯಾ, ಪೌಡರ್ ಕರೆಕ್ಟಾಗಿದೆಯಾ ಅಂತ. ಕಮ್ಮಿ ಆಗಿದ್ದರೆ ಇವಾಗ ಆ್ಯಡ್ ಮಾಡ್ಕೊಳ್ಳಿ. ನನಗಿಲ್ಲಿ ಕಮ್ಮಿ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಇನ್ನೊಂದು ಸ್ಪೂನ್ ಹಾಕಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸಾಲ್ಟು ಕೂಡ ಕಮ್ಮಿ ಇರೋದ್ರಿಂದ ಸಾಲ್ಟು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗೈಸ್, ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನೀವು Morning breakfast ಲೈಟಾಗಿರುತ್ತೆ, ಯಾವುದೇ ಹೆವಿ ಅಂತ ಅನಿಸಲ್ಲ. ಕೊಲೆಸ್ಟ್ರಾಲ್ ಇರೋರು, ಶುಗರ್ ಇರೋರು, Weight loss ಮಾಡ್ತೀನಿ ಅನ್ನೋರು ಈ ಥರ ನವಣೆಲಿ ಮಾಡ್ಕೊಂಡು ತಿನ್ನಿ. ಆದಷ್ಟು ಶುಗರ್ ಕಮ್ಮಿ ಆಗುತ್ತೆ ಮತ್ತು ಕೊಲೆಸ್ಟ್ರಾಲು ಕಮ್ಮಿಗೆ ಬರುತ್ತೆ. ಒಂದೇ ಸಲ ಬರಲ್ಲ, ಆದಷ್ಟು ತಿನ್ನೋದಕ್ಕೆ ಪ್ರಯತ್ನ ಪಡಿ. ಗೈಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗಿತ್ತು ಅಂತ ಟ್ರೈ ಮಾಡಿ ಒಂದು ಸಲ ಕಮೆಂಟ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. Thank you.